ಸ್ನೇಹಿತರೆ, ನಾನೀಗ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದ ಎರಡನೇ ದಿನದಲ್ಲಿ ನಾವು ಖುಷಿಪಟ್ಟ ಸಂಭ್ರಮದ ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ.
ಅಕ್ಕ ಬಂದ್ಯಾ? ಹೂವು ಹೂವು ಬೇಕಾ? ಹೂವು ಇಲ್ಲಿ ಇಲ್ಲಿ ಬನ್ನಿ ಬನ್ನಿ ಬನ್ನಿ. ಚೊಂಬು ತಂದಿರಾ? ಚೊಂಬು ಇಲ್ಲಿ ಅಲ್ಲ, ಇತ್ತ ಹಿಂಗ.
ಪೂರ್ಣಕುಂಭ ತಯಾರಿ ನಡೀತಾ ಇದೆ. ಎಲ್ಲ ಪೂರ್ಣಕುಂಭ ತಯಾರಿ ಆತಾ?
ಕಾಯಲ್ಲಿದ್ದು ಕಾಯಿ
ಸಂತೋಷ ಹೇಳಿದ್ದೆ.
ಎರಡು ಕಂಬ ಮಾಡಿ. ಕಂಬ ಇಲ್ಲಿ. ಕಂಬ ಚಾರ್ಜ್.
ಬಾ, ಬಾ. ಬನ್ನಿ, ಬನ್ನಿ.
ಎಲ್ಲ ವಿಡಿಯೋ ಆಗ್ತಾ ಇತ್ತು, ಬನ್ನಿ ಬನ್ನಿ ಹೇಳುದು ವಿಡಿಯೋ ಆಗ್ತಾ ಇತ್ತು. ಕಟ್ ಮಾಡಿ ಹೇಳಿ ಮತ್ತೆ.
ಬನ್ನಿ, ಎಲ್ಲ ಬನ್ನಿ. ನಂಗ ಇವತ್ತು ವಿಶ್ವ ಹವ್ಯಕ ಸಮ್ಮೇಳನದ ಕೊನೆಯ ದಿನವಾದರೂ ಸಂಭ್ರಮದ ಕ್ಷಣವನ್ನ ಆಸ್ವಾದಿಸುವಂತಹ ಸಮಯ ಆಗೋದ್ರಿಂದ ನಿಮ್ಮೊಡನೆ ಹಂಚ್ಕೊಳ್ತಾ ಇದ್ದದ್ದು. ಇಂತಹ ಖುಷಿಯ ಕ್ಷಣವನ್ನ ಈ ಇಷ್ಟರವರೆಗೆ ನೋಡದೇ ಇದ್ರು ಇನ್ನು ಮುಂದೆ ನೋಡುವಂತಹ ಕ್ಷಣಗಳನ್ನ ನೀವು ಯೂಟ್ಯೂಬು ಲೈವ್ ಎಲ್ಲದನ್ನ ನೋಡ್ಬೋದು. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಇನ್ನು ಸಂಜೆ ತನಕ, ರಾತ್ರಿ ತನಕ ಟ- ಸಮಯ ಇದೆ, ಬೇಗ ಬನ್ನಿ. ಇಲ್ಲವಾದಲ್ಲಿ ವಿಡಿಯೋವನ್ನ ನೋಡಿ ಖುಷಿಯನ್ನ ಪಡ್ಬೋದು. ಬಾ ಬನ್ನಿ, ಎಲ್ಲರೂ ಬನ್ನಿ. ಆತ. ಇವೆಲ್ಲ ನನ್ನ ಕಾಯಂ ಯೂಟ್ಯೂಬ್ ವೀಕ್ಷಕರು. ತುಂಬಾ ಖುಷಿ ಆಗ್ತದೆ. ಇಂಥ ಕ್ಷ- ಖುಷಿಯ ಕ್ಷಣವನ್ನ ಹಂಚಿಕೊಳ್ಳುವ ಸಮಯ ಆಗೋದ್ರಿಂದ ಹಂಚ್ಕೊಳ್ತಾ ಇದ್ದಿದ್ದು. ನೋಡಿ, ನಿನ್ನೆ ಡ್ಯಾನ್ಸ್ ಅನ್ನ ಮೆಚ್ಚಿದ ಗೆಳತಿಯರು.
ತುಂಬಾ ಚೆನ್ನಾಗಿ ಮಾಡಿದಿರಿ ಅಕ್ಕ, ತುಂಬಾ ಚೆನ್ನಾಗಿತ್ತು ಡ್ಯಾನ್ಸ್.
ಅದೇ ನಂಗೆ ಎಲ್ಲ ನಿಮ್ಮದೆಲ್ಲ ಪರಿಚಯ ಇಲ್ಲ ಆಗಿತ್ತು. ನಿಮ್ಮನ್ನು ನೋಡ್ಕೊಂಡು ಖುಷಿ, ನನ್ನಗಳನ್ನ ಗುರುತಿಸ ಮಾಡ್ತಾರಲ್ಲ, ಅದೇ ಖುಷಿ ಆಗ್ತಾ ಇತ್ತು.
ಅದೇ.
ಇವೆಲ್ಲ ನಮ್ಮ ಹವ್ಯಕ ದೇಶ ರತ್ನಗಳು.
ಪ್ರಣವ್ ಬಂದಿದ್ನಿಲ್ಲ ಇದನ್ನ, ಅದೇ ಅವ ಸಿಕ್ಕಿದ್ನಿಲ್ಲ. ಆ ಪ್ರಣವ್ನ ಯೂಟ್ಯೂಬ್ ಎಲ್ಲ ಚೆನ್ನಾಗಿ ನಡೀತಾ ಇದ್ದು. ಹಾ ಹಾ ನಮ್ಮ ನಮ್ಮೂರಿನವರೇ, ಪುತ್ತೂರಿನಲ್ಲಿರೋದು ಈಗ. ಇವರು ಒಂದು ಹವ್ಯಕ ದೇಶರತ್ನ ಅಂತ ಹೇಳಿ ಹೇಳ್ಬೇಕು. ಯಾಕೆಂದ್ರೆ ಇವರು ಶಿಕ್ಷಕ ರತ್ನರಾಗಿದ್ದಾರೆ. ಪ್ರಶಸ್ತಿ ಪುತ್ತೂರಲ್ಲಿ, ಪುತ್ತೂರು ಸಮ್ಮೇಳನದಲ್ಲಿ ಸಿಕ್ಕಿದೆ. ಈಗ ಅದರಲ್ಲಿ ಶಿಕ್ಷಕ ರತ್ನ ಸಿಕ್ಕದೆ ಇದ್ರೂ ಪುತ್ತೂರಿನಲ್ಲಿ ಸಿಕ್ಕಿದೆ. ಆ ಕ್ಷಣವನ್ನ ನಿಮ್ಮೊಡನೆ ಹಂಚ್ಕೊಳ್ಳಿಕ್ ಆಗ್ಲಿಲ್ಲ, ಇನ್ನೊಂದ್ಸಲ ಹಚ್ಕೊಡ್ತೀನಿ. ಇವ್ರ ಮನೆಯಲ್ಲಿ ನೋಡಿ ಒಂದು ಗಾರ್ಡನ್ ಇದೆ. ಒಂದ್ಸಲ ಅವ್ರ ಮನೆಗೆ ಹೋಗಿ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೆ. ಒಂದ್ ದಿವ್ಸ ಬರ್ತೆ ನಾನು. ಅವ್ರ ಗಾರ್ಡನ್ ನೋಡುವಾಗಿದೆ. ಯಾಕೆಂದ್ರೆ ಬೆಂಗಳೂರಿನಂತ ನಗರದಲ್ಲಿ ಮಾವಿನಕಾಯಿ, ಮಾವಿನ ಹಣ್ಣು, ಕೆಸನ್ ಸೊಪ್ಪು ನಮ್ಮ ಊರ್ ಕಡೆದು ಎಲ್ಲದೂ ಇದೆ. ಒಂದ್ಸಲ ನಾನು ವಿಡಿಯೋ ಮಾಡ್ತೀನಿ. ಸಂಧ್ಯಾ ಭಟ್ ಅಂತ ಇವರು. ಇವರದ್ದು ಇನ್ಸ್ಟಾಗ್ರಾಮ್ ಎಲ್ಲ ಇದೆ, ನೀವು ಫಾಲೋ ಮಾಡ್ಬೋದು. ಬೆಳಗಿನ ತಿಂಡಿಗೆ ಪುದೀನ ಇಡ್ಲಿ, ಚಟ್ನಿ, ಸಾಂಬಾರ್, ಅವಲಕ್ಕಿ, ಸೇವಿಗೆ, ಕ್ಯಾರೆಟ್ ಹಲ್ವಾ ಇತ್ತು. ನೋಡಿ, ಬೆಳಗಿನ ಹೊತ್ತಿನಲ್ಲಿ ಎಷ್ಟೊಂದು ಮಂದಿ ಉಪಹಾರವನ್ನ ಸೇವಿಸ್ತಾ ಇದ್ದಾರೆ. ಇವತ್ತು ಕೊನೆಯ ದಿನ. ಅದೇ ಇಲ್ಲೇ ಇದೆಯಲ್ಲ, ಹಾ ಅದೇ ಇದೆಲ್ಲ. ಹಾ ಮತ್ತೆ ಯಾರಿದ್ವಾ?
ಸರಿ ಇಲ್ಲ, ಸ್ವಾತಿ ಕೊಟ್ಟಿದ್ನ ಇದ್ ಮಾಡಿದ್ದೆ ಅಕ್ಕ.
ಹಾ ಅಲ್ಲ, ನಾವು ಕಡೆ ನಮ್ಮ ಮಂಗಳೂರಿನೆಲ್ಲರೂ ಸಿಗ್ತಾ, ಇಲ್ಲಿ ಸಿಕ್ಕೋದು ಕಷ್ಟ ಆಗ್ತದೆ. ಹಂಗಾಗಿ ಈಗಲೇ ತಕೊಂಬಂದಾಳೆ.
ನಿಮ್ ಮನೆಯವರು ಸಿಕ್ಕಿದ್ರಿ ಈಗ.
ಹಾ ಹಾ ಶ್ಯಾಮಲಕ್ಕ, ನಾವು ಚಿಕ್ಕವರಿದ್ದಾಗ ನನ್ನ ಅಪ್ಪನ ಮನೆಗೆ ಬಪ್ಪದಾಗಿತ್ತು.
ವಿಡಿಯೋಲಿದ್ದು ವಿಡಿಯೋ.
ನಾವು ಈಗ ಎಷ್ಟೋ ವರ್ಷದ ನಂತರ ಈಗ ಪ್ರತ್ಯಕ್ಷವಾಗಿ ಭೇಟಿ ಆಗ್ತಾ ಇದ್ದೆ. ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಎಷ್ಟೆಷ್ಟೋ ಗುರ್ತಿಲ್ದೆ ಗುರ್ತ ಇದ್ದವರು ಆಮೇಲೆ ಸಿಗ್ತಾ ಇದ್ದದ್ದು ಖುಷಿ ಕ್ಷಣ ಆಗಿತ್ತು. ಹಾಗಾಗಿ ಹಂಚ್ಕೋತಾ ಇದ್ದೆ. ಹಾಗೆ ನನ್ನ ಯೂಟ್ಯೂಬ್ ಅನ್ನು ಈಗ ನೋಡ್ಲಿಕ್ಕೆ ಶುರು ಮಾಡಿದ್ದ.
Thanks Johnny.
ಹಾ ಕಾಫಿನದು ಶ್ರೀಧರಣ್ಣ? ಕಾಫಿ. ಹಾ, ಬಿಸಿ ಬಿಸಿ ಕಾಫಿ, ಬಿಸಿ ಬಿಸಿ ಚಹಾ, ಕಷಾಯ ಬೇಕಿದ್ರೆ ಶುಗರ್ಲೆಸ್ ಕಷಾಯ ಮತ್ತೆ ಇದೆ ಇದ್ದು.
ಯಾರು ಗೊತ್ತಾ ಇದಿಲ್ಲ.
ನಾವು ಮೈಸೂರ್ಲಿಪ್ಪದು, ಪುತ್ತೂರ್ನವರು.
ಹಾ ಹಾ ಓಹೋ,
ಶೋಭಾ ಲಕ್ಷ್ಮಿ ನನ್ನ ಹೆಸರು. ನಾನು ನಿಂಗಳ ಚಾನೆಲ್ ನೋಡ್ತೆ.
ಅದೇ ಅದೇ ನಿಂಗೋಕೆ ನನ್ನ ಗುರ್ತಿರ್ತು, ನನ್ಗೆ ನಿಂಗ್ಳು ಗುರ್ತಿರ್ತಿಲ್ಲ. ಹಿಂಗೆ ಗುರ್ತ ಹಿಡಿದು ಮಾತಾಡ್ಸಿದ್ದು ಖುಷಿ ಆಗ್ತದೆ.
ಲಾಯ್ಕಿತ್ತು ನಿಗಳದ್ದು.
ಅದೇ ಹಾ, ಅದೇ ನಾವು ಮೊದ್ಲೇ ಅಲ್ಲ, ನನ್ನ ಮಗಳನ್ನು ಕೊಟ್ಟದ್ದು ಪುತ್ತೂರಿಗೆ, ವಿಟ್ಲ ಪಡಾರಿಗೆ ಕೊಟ್ಟದ್ದು.
ಮದುವೆ ಅದು ಇದು ಎಲ್ಲವೂ ನೋಡಿದೆ.
ನನ್ನ ಮಗಳು ಪುತ್ತೂರಲ್ಲೇ ಓದಿದ್ದು. ಹಾ, ಪುತ್ತೂರಲ್ಲಿ ಓದಿದ್ದು. ನೋಡಿ, ಆ ಹಳೆ ಸಂಪರ್ಕ ಈ ಈ ಸಮಯದಲ್ಲಿ ವಿಶ್ವಹವ್ಯಕ ಸಮ್ಮೇಳನದಲ್ಲಿ ಭೇಟಿಯಾಗಿ ಬಂತು. ಖುಷಿ ಆಗ್ತು, ಖುಷಿ ಆಗ್ತು.
ಇಲ್ಲ ಅನ್ನೋದು ಗೊತ್ತಿಲ್ಲ.
ತಿಂಡಿ ಎಲ್ಲ ಚಲೋ ಇದ್ದ? ಚಲೋ ಇದ್ದಲ್ಲ? ಅದೇ ಕಾರ್ಯಕರ್ತಾಗೆ ಕೆಲಸ ಮಾಡ್ತಾ ಇದ್ದೆ ನೀನು. ಅಪ್ಪ ಎರಡು ಮೂರು ದಿವಸ ಆತು ಬಂದಾಗ ನೋಡಿದ್ದೆ. ಚಾ, ಕಾಫಿ, ಕಷಾಯವನ್ನ ತಗೋತಾ ಇದ್ರೆ ತಿಂಡಿ ತಿಂದಾದ್ಮೇಲೆ. ಇದೆಲ್ಲ ಇದೆ. ತಿಂಡಿ ಎಲ್ಲ ಹೆಂಗಿತ್ತೆ? ತಿಂಡಿ ಎಲ್ಲ ಚಲೋ ಇದ್ದ? ಚಲೋ ಇದ್ದ? ಅದೇ ಪುದೀನ ಇಡ್ಲಿ, ಶಾವಿಗೆ, ಕ್ಯಾರೆಟ್ ಹಲ್ವಾ ಎಲ್ಲದೂ ಇದ್ದಲ್ಲ.
ಅಂದ್ರೆ ನಾನು ಈ ದೇಶದ ಗಡಿಗಳನ್ನು ನೋಡಿದ್ದೀನಿ, ಯುದ್ಧಗ್ರಸ್ತ ದೇಶಗಳಲ್ಲಿ ನಿಂತ್ಕೊಂಡು ರಣರಂಗದಿಂದ ವರದಿ ಮಾಡಿದ್ದೀನಿ.
ಹಾ, ಇದೆ ಅಲ್ದ? ಈ ಕಲರ್ ಕಲರ್ ಇದು ವೈಟು ಇದೆಲ್ಲ ಇತ್ತಲ್ಲ, ಇದು ಇದು ಒಂದ್ಸಲ ತೋರಿಸಿ, ಬಣ್ಣ ಒಂದ್ಸಲ ತೋರಿಸಿ.
ಗೊತ್ತು ನನಗೆ ಪರಿಸ್ಥಿತಿ ಹೆಂಗೆ.
ಇದು ಅಂದ್ರೆ ಬಿಳೇದು ಆ ದಿವಸ ಮಾಡಿದ್ದೆ, ಇದು ಬೇರೆ ಕಲರ್ದು ಇದ್ದಲ್ಲ, ಅದು ಬೇಕಾದ್ರೆ ಬಿಳೆ ಕಲರ್ ಮಾತ್ರ ಆ ದಿವಸ ಮಾಡಿ ಇದೆ.
ಒಂದು ಭಾನುವಾರ ಬೆಳಗ್ಗೆ ಇಷ್ಟೆಲ್ಲ ಜನ ಸೇರಿಕೊಂಡು ಇಂಥದ್ದೊಂದು ಕಾರ್ಯಕ್ರಮ ಮಾಡಿ ಸಂಭ್ರಮಿಸೋದಕ್ಕೆ ಯಾಕೆ ಕಾರಣ ಆಗುತ್ತೆ ಅಂದ್ರೆ ಅಲ್ಲಿ ಯಾರೋ ನಿಂತ್ಕೊಂಡು ನಮ್ಮನ್ನು ಕಾಯ್ತಿದ್ದಾರೆ ಅನ್ನೋ ಕಾರಣ.
ಇದು ಒಂಚೂರು ಇದು ಹಿಂಗೆ ತೋರಿಸಿ, ತುದಿಗಿಲ್ಲ ಅಲ್ದ? ಹಾ, ಅದ್ರ ಹಿಂದೆ ತೋರಿಸಿ, ಹಿಂದೆ ಹಿಂದೆ ತೋರಿಸಿ, ಅದ್ರ ಅದ್ರ ಹಿಂದೆ ಬರ್ಕೊಂಡಿದ್ದಲ್ಲ, ಹಿಂದೆ ಇಲ್ಲ ಅಲ್ಲ, ಬಿಳೆ ಟೀ ಶರ್ಟಿಗೆ ಇದ್ದಿತ್ತು
ಹಿಂದೆ ಹೋದ್ರೆ ಇವೆಲ್ಲ ಏನು ಮಾಡೋಕ್ಕಾಗ್ತದೆ ನೋಡಿ? ಎಷ್ಟು ಲಕ್ಕಿ
ಇದೆಯಾ?
ಪಾಕಿಸ್ತಾನ ದಾಳಿ ಮಾಡೋದಿಲ್ಲ.
ಅದ ಹಾ, ಇದು ಈ ಕಲರ್ದೆಲ್ಲ ಸಿಗುತ್ತೆ. ಬೇಕು ಅಂದ್ರೆ ನಾನು ಇಲ್ಲಿ ಈ ನಂಬರ್ಗೆ ಹಾಕ್ರೆ ಸಿಗ್ತಲ್ದ?
ಇಲ್ಲಿ ದೊಡ್ಡ ಭೂಕಂಪ, ಪ್ರವಾಹ, ಸುನಾಮಿ ಏನಾಗೋದಿಲ್ಲ.
ಈ ಟೀ ಶರ್ಟ್ ಬೇಕು ಅಂದ್ರೆ ನೋಡಿ ಈ ನಂಬರ್ಗೆ ಕಾಲ್ ಮಾಡ್ಬೋದು.
ನಮ್ಮ ಜೀವನದಲ್ಲಿ ನಾವು ಮಸ್ತ್ ಕರಿತೀವಿ ನಾವು ಇಷ್ಟೇ ಜೀವನ ಅಂತ.
ಈ ವಿಶ್ವಹವ್ಯಕ ಸಮ್ಮೇಳನಕ್ಕೆ ಬಂದಾಗ ತಗೊಳ್ಳಿಕ್ಕೆ ಆಗ್ಲಿಲ್ಲ ಅಂದ್ರೆ ಈ ನಂಬರ್ಗೆ ಮಾಡಿದ್ರೆ ನೀವು ಅಲ್ಲಿ ಹೋದ್ರೆ ಗೋಶಾಲೆಯನ್ನು ನೋಡ್ಬೋದು.
ಹೊಸ ವರ್ಷ ಆರಂಭ ಆಗ್ತಾ ಇದ್ದಂತೆ ಇಯರ್ಲಿ ಪ್ಲಾನಿಂಗ್ಗಳು ಬರ್ತಾವ ನಮ್ಗೆ, ಯಾವಾಗ ಯಾವ್ದು ರಜೆ ಇದೆ.
ಎಲ್ಲ ದೇಸಿ ತಳಿಯ ಹಸುಗಳಿಲ್ವೇ ಅಲ್ಲಿ.
ನಿನ್ನೆ ಒಂದು ನಿನ್ನೆ ರೀಲ್ಸ್ ನೋಡ್ತಾ ಇದ್ದೆ ನಾನು.
ನಮ್ಮೂರ್ನ ಇದು ನನಗೆ ಗುರ್ತಿಲ್ದೇ ಇದ್ರು ಆ ಗುರ್ತ ಹಿಡ್ಕೊಂಡು ಮಾತಾಡ್ತು ಅಂದಲ್ಲ. ವಿಶ್ವ ಸಮ್ಮೇಳನದಲ್ಲಿ ಒಬ್ರಿಗೊಬ್ರು ಪ- ಪರಸ್ಪರ ಪರಿಚಯ ಪ್ಲಕ್ ಒಂಥರ ಖುಷಿ ಕ್ಷಣ ಆಗಿತ್ತಿದು. ಖುಷಿ ಆಗ್ತಲ್ಲ ಇದು, ಒಬ್ರಿಗೊಬ್ರಿಗೆ ಸಿಕ್ಕಿದಾಗೆಲ್ಲ ಮಾತಾಡ್ಸೋದು, ಫೋಟೋದಲ್ಲಿ ಈ ಥರದ್ದೆಲ್ಲ ನೋಡಿದ್ರು ಪ್ರತ್ಯಕ್ಷ ಸಿಕ್ಕಿದಾಗ ಇನ್ನೂ ಖುಷಿ ಆಗ್ತದೆ. Thank you. ಹಾ ಹಾ.
ಅಂದ್ರೆ ನಂಬರ್ ಆಫ್ ಇಯರ್ಸ್ ಆಫ್ ಹವ್ಯಕ ಮಹಾಸಭಾದ ಕಾರಣಕ್ಕಾಗಿ ಅಷ್ಟೇ ಜನರಿಗೆ ನಾವು ಸನ್ಮಾನ ಮಾಡ್ತಾ ಇರೋದು ಅನ್ನುವ ಮಾತನ್ನು ಹೇಳೋದು. ನಾನು ಮಧ್ಯದಲ್ಲಿ ಹೇಳಿದ್ದೀನಿ ನಿಮಗೆ, ಒಂದು ಸೈನ್ಯ ಅಷ್ಟೇ ಅಲ್ಲ.
ಅದ್ಭುತವಾದ.
ನೋಡಿ, ಹವ್ಯಕ ಪತ್ರಿಕೆ ಮತ್ತೆ ಭಗವದ್ಗೀತೆಯನ್ನ ಬಂದ ಜನರಿಗೆಲ್ಲ ಹಂಚುತ್ತಾ ಇರುವ ದೃಶ್ಯ.
ಒಂದು ಕಾರ್ಯಕ್ರಮದ ಒಂದು ಭಾಗವಾಗಿರ್ತಕ್ಕಂಥದ್ದು ನನಗೆ ಹೆಮ್ಮೆ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂತ ಹೇಳಿ.
ಸುರೇಶ್ ಮತ್ತೆ ನಿಖಿಲ್ ಅವರಿದ್ದಾರೆ ಇದರಲ್ಲಿ.
ಇವತ್ತು ಈ ದೇಶ ಸುಭದ್ರವಾಗಿದೆ ಅಂತಂದ್ರೆ ಅವರು ಗಡಿನಾಡಲ್ಲಿ ನಿಂತು ನಮ್ಮನ್ನೆಲ್ಲ ರಕ್ಷಿಸಿ ನಮ್ಮನ್ನ ಕಾಯ್ದು ಇವತ್ತು ನಮ್ಮನ್ನ ಸುಭದ್ರವಾಗಿ ಇರ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ.
ಮೊನ್ನೆಯಿಂದ ಸ್ವಯಂ ಸಹಾಯಕರಾಗಿ ಕೆಲಸ ಮಾಡ್ತಾ ಇದ್ದ
ಅನುಪಮವಾದದ್ದು. ರಾಷ್ಟ್ರ ರಕ್ಷಣೆಯ ಯಜ್ಞದಲ್ಲಿ ಭಾಗವಹಿಸಿದ ಸಮಾಜದ ಬಂಧುಗಳನ್ನು ಗೌರವಿಸಿ ಹವ್ಯಕ ಸಮಾಜವೆಂಬ ವಿಶ್ವ ಕುಟುಂಬದ ಸಮ್ಮುಖದಲ್ಲಿ ನಡೆಯುತ್ತಿರುವ ಸನ್ಮಾನಿಸುವ ಯೋಗ ಮಹಾಸಭೆಯದಾದ್ರೆ ಅಷ್ಟಾದರೂ ವೀರ
ಇವರು ಗೋಪಾಲಕೃಷ್ಣ ನಮಸ್ತೆ. ನಿಂದ ಮಾಡಿದೆ ಶಾರದಾ ಹೆಗಡೆ ಅವರಿಗೆ ಹೆಂಗ ಅನಿಸ್ತಾ ಇದ್ದು ವಿಶ್ವ ಹವ್ಯಕ ಸಮ್ಮೇಳನ?
ವಿಜೃಂಭಣೆ ನಡೀತಾ ಇದ್ದು ಇವತ್ತು ಸಾಯಂಕಾಲ ತನಕ ಇದೇ ರೀತಿ ನಡೆದ್ರೆ ಒಂದು ವಿಷಯ ನಿರ್ವಿಘ್ನವಾಗಿ ನಡೀತಾ ಇದ್ದು.
ಹಾ, ನಿರ್ವಿಘ್ನವಾಗಿ ನಡೆದ್ದು.
ಈಗ ಸ್ವರ್ಣವಲ್ಲಿ ಸ್ವಾಮೀಜಿಗಳು ಬರ್ತಾ ಇದ್ರು.
ಅದೇ ಈಗೆಲ್ಲ ಪೂರ್ಣ ಕುಂಭ ಸ್ವಾಗತಕ್ಕಾಗಿ ಎಲ್ಲ ನಿಂತ್ಕೊಂಡಿದ್ದ. ಖುಷಿ ಕ್ಷಣ, ಖುಷಿ ಆಗ್ತಾ ಇದ್ದು, ಸಂಭ್ರಮ ಆಗ್ತಾ ಇದ್ದು.
ಸಂಭ್ರಮ ಈ ಎರಡು ದಿನ ಕಳೋದೇ ಕಳೋದಿಲ್ಲ.
ಅದೇ ಇವತ್ತು ಕೊನೆ ದಿವಸ ಬೇಜಾರು ಹೌದು, ಖುಷಿನೂ ಹೌದು. ಎಲ್ರ ಬಾಯಲ್ಲೂ ಇದೇ ಮಾತು.
ಚಂದ್ರಕಾಂತ್ ಪಿ ಭಟ್, ಶ್ರೀಯುತ ಗಜಾನನ್ ವಿ ಹೆಗಡೆ, ಶ್ರೀಯುತ ಅರುಣ್ ಭಟ್ ಭಟ್ಕೊಪ್ಪ, ಶ್ರೀಯುತ ಮಹಾದೇವ ಭಟ್ ಗೊಲ್ಲತಡ್ಕ, ಶ್ರೀಯುತ ಗೋಪಾಲ್ ಶರ್ಮಾ ಸೇವೆ ಸಲ್ಲಿಸಿದ ಯೋಧರಿಗೆ ಹವ್ಯಕ ಸಮಾಜವೆಂಬ ವಿಶ್ವ ಕುಟುಂಬದ ಸಮ್ಮುಖದಲ್ಲಿ ಈ ಒಂದು ಸನ್ಮಾನ ಸಾಕಾರಗೊಂಡಿದೆ. ದೇಶದ ವೀರ ಯೋಧರನ್ನ ಸನ್ಮಾನಿಸುವ ಸುಯೋಗ ಅಖಿಲ ಹವ್ಯಕ ಮಹಾಸಭೆಯದಾದ್ರೆ ಅಷ್ಟಾದ್ರೂ ಇಲ್ಲಿರುವಂತ ಕೆಲವರನ್ನಾದರೂ ಹಲವರನ್ನಾದರೂ ಕಣ್ತುಂಬಿಕೊಳ್ಳುವಂತಹ ವೀರ ಯೋಧರನ್ನ ಒಂದೆಡೆ ಸೇರಿ ನೋಡುವಂತಹ ಸುಯೋಗ ನಮಗೆಲ್ಲರದ್ದು. ಹಾಗಾಗಿ ಹವ್ಯಕ ದೇಶರತ್ನ ಪುರಸ್ಕಾರದ ಈ ಭವ್ಯ ವೇದಿಕೆಯಲ್ಲಿ ಎಲ್ಲ ಸೈನಿಕರನ್ನ, ಭಾರತ ಮಾತೆಯ ರಕ್ಷಣೆಯಲ್ಲಿ ತೊಡಗಿಕೊಂಡಂತಹ ಎಲ್ಲ ಸೈನಿಕರನ್ನ, ವೀರ ಯೋಧರನ್ನ ನಾವೆಲ್ಲ ಕಣ್ತುಂಬಿಕೊಳ್ತಾ ಇದ್ದೇವೆ.
ಎಲ್ಲರೂ ಸರಿಯಾಗಿ ಬಂದು.
ಶ್ರೀ ಅಖಿಲ ಹವ್ಯಕ ಮಹಾಸಭಾ ದೇಶ ಕಾಯುವಂತಹ ಕಾಯಕದಲ್ಲಿ ಕಾಯುವ ಕಾಯಕದವರಿಗೆ ಸಮಾಜದ ಸಲ್ಯೂಟ್ ಹೇಳುವ ರೀತಿಯಲ್ಲಿ ಶ್ರೀ ಅಖಿಲ ಹವ್ಯಕ ಮಹಾಸಭಾ ಈ ಕಾರ್ಯಕ್ರಮವನ್ನು ಸಾಬೀತುಪಡಿಸಿದೆ. ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದ ಭವ್ಯ ವೇದಿಕೆಯಲ್ಲಿ ಹವ್ಯಕ ದೇಶರತ್ನ ಪುರಸ್ಕಾರವನ್ನು ನೀಡಿ ಎಲ್ಲರನ್ನ ಗೌರವಿಸಲಾಗ್ತಾ ಇದೆ. ಇದು ಶ್ರೀ ಅಖಿಲ ಹವ್ಯಕ.
ಹಾ, ತೋರಿಸೋದು ಅದೆಂತ ಇದು?
ನಮ್ಗೇನು ಗೊತ್ತಾ, ಎಲ್ಲರೂ ಬರ್ಬೇಕು, ಊರ್ ಕಡೆಯವ್ರು ಬರ್ಬೇಕು ಹೇಳೋದು ನಮ್ಮ ಉದ್ದೇಶ.
ಸದ್ದಿಲ್ಲದೆ ಎಲ್ಲೋ ಕರೆವ ಚಳಿಯಲ್ಲಿ ಹಿಮಾಲಯ ಹಿಮಾಲಯದ ಗಡಿಗಳಲ್ಲಿ
ಚಾಮುಂಡಿ ಜ್ಯುವೆಲ್ಲರ್ಸ್ ಅಲ್ವಾ?
ಇಟ್ಕೊಳ್ಳಿ, ಬೇಕಿದ್ಯಾ?
ಸೇವೆ ಮಾಡುತ್ತಿದ್ದಂತಹ ನಮ್ಮ ಹವ್ಯಕ ರತ್ನ ದೇಶರತ್ನಗಳಿಗೆ ಸಮಾಜ ಸೇವೆಯನ್ನು ಮಾಡುವಂತಹ ಭಾವ ಇವತ್ತು ಮನದಾಳದಿಂದ ಮೂಡಿಬಂದಿದೆ.
ಬೇರೆ ತಗೊಳ್ಳಿ.
ಇವತ್ತು ದೇಶರತ್ನ ಪ್ರಶಸ್ತಿಗೆ ಪುರಸ್ಕೃತರಾದಂತಹ ಎಲ್ಲ ಹವ್ಯಕ ಬಂಧುಗಳು ತಮ್ಮ ಪ್ರೀತಿಯ ದ್ಯೋತಕವಾಗಿ ರೂಪಾಯಿ ಐವತ್ತೆರಡು ಸಾವಿರದ ಐನೂರು.
ಈ ಸಮ್ಮೇಳನದಲ್ಲಿ ಭಾಗವಹಿಸಲು ಸಾಧ್ಯವಾಗದಿದ್ದವರಿಗೆ ಹಾಗೂ ಭಾಗವಹಿಸಿದರೂ ಕೆಲವು ಕ್ಷಣಗಳನ್ನು ಅನುಭವಿಸಲು ಸಾಧ್ಯವಾಗದಿದ್ದವರು ಈ ವಿಡಿಯೋವನ್ನು ನೋಡಿ ಖುಷಿಪಟ್ಟರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸುಲಭದಲ್ಲಿ ಸಿಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.